ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸುಮಾರು ಜನ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಈಗಂತೂ ರಂಜಾನ್ ಮುಗೀತು, ನೆಕ್ಸ್ಟ್ ಇರೋದೇ ಬಕ್ರೀದ್, ಇನ್ನೂ ಒಂದು ತಿಂಗಳೂ ಇಲ್ಲ. ಸೊ ಹಂಗಾಗಿ ಬಕ್ರೀದ್ ಬ್ಯಾಚ್ಗೆ ಕುರ್ಬಾನಿಗೆ ಬೇಕಾಗಿರುವಂಥ ಸ್ಪೆಷಲ್ ತಳಿಗಳ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ಇವು ಬಂದ್ಬಿಟ್ಟು ಮಿನಿಮಮ್ ನೋಡಿ ಕಾಣ್ತಿದೆ ನೂರು ಕೆ ಜಿ ಇರುವಂಥ ಶಿರೋಹಿ ಮೇಕೆಗಳು. ಮಿನಿಮಮ್ ನಿಮಗೆ ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ಯಾವುದು ನಲವತ್ತೈವತ್ತು ಇರುವಂಥವು ಇಲ್ಲ. ಯಾರಿಗೆ ಬೇಕಾಗಿತ್ತು ಅಂತಂದರೆ ಎಲ್ಲನೂ ಕಂಪ್ಲೀಟ್ ಲಾಟ್ ಇದೆ ನಿಮಗೆ. ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂದರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದರೂ ಕಳಿಸ್ಕೊಡ್ತಾರೆ. ನೋಡಿ ಕಾಣ್ತಿದೆ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಕ್ವಾಲಿಟಿ ನೋಡಿದರೆ ಗೊತ್ತಾಗುತ್ತೆ ನಿಮ್ಗೆ ಶಿರೋಹಿ ತಳಿದು ಯಾವ ಥರ ಇದೆ ಅಂತೇಳಿ. ಎಲ್ಲನೂ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಬಕ್ರೀದ್ ಬ್ಯಾಚ್ಗೆ ಸುಮಾರು ಜನ ಎಲ್ಲ ನೀವು ಹದಿನೈದು ಇಪ್ಪತ್ತು ದಿನ ಅಥವಾ ಒಂದು ಒಂದು ಮಂತ್ ಮುಂಚೆನೇ ತೊಗೊಂಡ್ರೆ ಆರಾಮಾಗಿ ಇಲ್ಲಿ ಮಾರಾಟ ಮಾಡ್ಕೋಬೋದು. ಬರೀ ಎರಡು ನೂರ ಎಂಬತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ ಅವರು ಆ ಲೈವ್ ವೇಟ್ ಲೆಕ್ಕಕ್ಕೆ. ನೀವು ನೇರವಾಗಿ ಹೋಗಿ ಪರಿಶೀಲನೆ ಮಾಡಿ ತೊಗೊಳ್ಳಿ. ಅವ್ರು ಹೇಳ್ತಾರೆ ಅಂದ ತಕ್ಷಣ ಅಡ್ವಾನ್ಸ್ ದುಡ್ಡು ಹಾಕೋದಲ್ಲ, ಇಂಥಲ್ಲಿ ಸಿಗ್ತಾ ಇದೆ ಅಂತ ಹೇಳೋದಷ್ಟೇ ನಮ್ಮ ಕರ್ತವ್ಯ. ಅದನ್ನು ಪರಿಶೀಲನೆ ಮಾಡಿ ತೊಗೊಳ್ಳೋದು ರೈತರ ಜವಾಬ್ದಾರಿ ಅಂತ ಹೇಳ್ತೀನಿ ನಾನು. ಸೊ ನೋಡಿ ಕಾಣ್ತಿದೆ ಎಲ್ಲನೂ ಎಪ್ಪತ್ತು, ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ, ನೂರು ಕೆ ಜಿವರೆಗೆ ಇದಾವ. ಎಲ್ಲನೂ ಸ್ಟಾಕ್ ಇದಾವೆ ಫಾರ್ಮ್ ಹೌಸಲ್ಲಿ ನಿಮಗೆ. ಯಾರಿಗೆ ಬೇಕಾಗಿತ್ತು ಎಲ್ಲಿಂದ ತಂದು ನೀವು ಎರಡುನೂರ ಎಂಬತ್ತು ರೂಪಾಯಿ ಕೆ ಜಿ ಅಂದರೆ ಇಲ್ಲಿ ಆರಾಮಾಗಿ ಐನೂರು ರೂಪಾಯಿ ಕೆ ಜಿ ಮಾರಾಟ ಮಾಡ್ಬೋದು ನೀವು. ಆರುನೂರು ರೂಪಾಯಿ ಕೆ ಜಿನೇ ಹೋಗುತ್ತೆ. ಏನಕ್ಕೆ ಅಂದರೆ ಬಕ್ರೀದು ಮೇಕೆಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ಎಲ್ಲರೂ ಏನಂತಂದರೆ ಹೆವಿ ವೇಟ್ ಬೇಕು ಕುರ್ಬಾನಿಗೆ ಅಂತ ಹೇಳ್ತಿರ್ತಾರೆ. ಯಾರು ಚಿಕ್ಕ ಮೇಕೆಗಳು ಯಾರೂ ತಗೊಳ್ಳಲ್ಲ. ಸೊ ಅಂಥವ್ರಿಗಂತೂ ಒಂದು ಒಳ್ಳೆ ಅವಕಾಶ ಅಂತೀನಿ ರೈತರಿಗೆ. ನಿಮ್ಮ ನಾಟಿ ಮೇಕೆ ಜೊತೆಗೆ ತಂದು ನೀವು ಆರಾಮಾಗಿ ಮಾರಾಟ ಮಾಡ್ಕೋಬೋದು ಬಕ್ರೀದ್ ಟೈಮಲ್ಲಿ. ಇನ್ನೂ ಒಂದು ತಿಂಗಳು ಅಷ್ಟೇ ಹೆಚ್ಚು ಕಡಿಮೆ ಇರೋದು. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಟಾಪ್ ಕ್ವಾಲಿಟಿ ಇರುವಂಥವು ನೋಡಿ ಕಾಣ್ತಿದೆ, ಎಲ್ಲನೂ ಹೈಜೆನಿಕ್ ಇದಾವ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನಾನು. ಅದಲ್ದೇನು ಬೇರೆ ಬೇರೆ ಟೈಪ್ ಎಲ್ಲನೂ ತಳಿ ಅವ್ರ ಹತ್ರ ಸಿಗುತ್ತೆ. ಜಾಸ್ತಿ ಚೆನ್ನಾಗಿರೋಂಥ ಕ್ವಾಲಿಟಿ ಮೇಕೆಗಳು ಅವರು ಚೂಸ್ ಮಾಡಿ ಫಾರ್ಮ್ ಹೌಸಲ್ಲಿ ಸಾಕ್ತಾರೆ ಅವರು. ಮತ್ತು ಅಲ್ಲಿಂದ ನಿಮಗೆ ಇಲ್ಲಿ ಬರೋ ಮಟ್ಟ ಏನಂತಂದರೆ ಟ್ರಾನ್ಸ್ಪೋರ್ಟ್ ಅವ್ರದ್ದೇ ವೆಹಿಕಲ್ ಇರುತ್ತೆ. ಸೊ ಅದ್ರ ಎಲ್ಲ ಕರ್ನಾಟಕ ಅಷ್ಟೇ ಅಲ್ಲ, ಅವರು ಆಂಧ್ರ, ತಮಿಳ್ನಾಡು, ತೆಲಂಗಾಣ ಎಲ್ಲ ಜಿಲ್ಲೆಯಲ್ಲೂ ಅವ್ರದ್ದು ಒಂದು ವೆಹಿಕಲ್ ಏನಂತಂದರೆ ಹೋಗ್ತಾ ಇರುತ್ತೆ. ಅಲ್ಲಿ ಸಿಗುವಂಥ ಲೀಫ್ ಎಲೆಗಳು, ರಾಜಸ್ಥಾನದಲ್ಲಿ ಸಿಗುವಂಥ ಎಲೆಗಳೇನಂತಂದರೆ ನಿಮ್ಗೆ ಅದ್ರ ಜೊತೆನೇ ಕೊಡ್ತಾರೆ. ಯಾಕಂದರೆ ಇಲ್ಲಿ ಹೊಂದ್ಕೊಳ್ಳೋಕೆ ಒಂದು ಎಂಟತ್ತು ದಿನ ನಿಮ್ಗೆ ಬೇಕಲ್ವ, ಆ ಥರ ಮಾಡ್ಕೋಬೋದು. ಬಟ್ ಅಲ್ಲಿ ಬಿಸಿಲು ಜಾಸ್ತಿ. ಈಗ ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಬೇಸಿಗೆ ಇರೋದ್ರಿಂದ ಆರಾಮಾಗಿ ತಂದ ತಕ್ಷಣ ಹೊಂದ್ಕೊಳುತ್ತೆ, ಯಾವುದೇ ಥರ ತೊಂದರೆ ಇರಲ್ಲ ಅಂತ ಅನ್ಕೊಂತೀನಿ ನಾನು. ಎಲ್ಲನೂ ಟಾಪ್ ಕ್ವಾಲಿಟಿ ಇದಾವ ನೋಡಿ ಕಾಣ್ತಿದೆ ಯಾವ ಥರ ಇದಾವ ಅಂತ. ಎಲ್ಲನೂ ಮೇಕೆಗಳು ನಿಮಗೆ ಗಂಡು ಮೇಕೆಗಳಿದಾವ. ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆರಾಮಾಗಿ ನೀವು ಬುಕ್ ಮಾಡ್ಕೋಬೋದು. ಮಿನಿಮಮ್ ನೀವು ಐವತ್ತರ ಮೇಲೆ ತೊಗೋಬೇಕಂತಂದರೆ ಒಂದು ನಾಲ್ಕರಿಂದ ಐದು ಜನ ಸೇರಿದರೆ ಆರಾಮಾಗಿ ಹೋಗ್ಬೋದು, ದೊಡ್ಡದೇನಿಲ್ಲ. ಇಲ್ಲ ಸರ್ ನಾವು ಕರ್ನಾಟಕದಲ್ಲಿ ಮಾರಾಟ ಮಾಡ್ತೀವಿ ನಾವು ಕುರ್ಬಾನಿಗೋಸ್ಕರ ಅಂತಂದರೆ ನೀವು ನೂರು ಮೇಕೆ ತರಿಸ್ಕೊಂಡು ಆರಾಮಾಗಿ ಮಾರಾಟ ಮಾಡ್ಕೋಬೋದು. ಒಂದು ವರ್ಷದ ಲಾಭನ ಒಂದು ತಿಂಗಳಲ್ಲಿ ನೀವು ಆರಾಮಾಗಿ ತೆಕ್ಕೋಬೋದು. ಬಟ್ ರೈತರು ಏನಂತಂದರೆ ಒಂದೇ ತಳಿ ಒಂದೇ ಅನ್ನೋದಕ್ಕಿಂತ ಯಾವ ಸೀಸನಲ್ಲಿ ಏನು ಹೋಗುತ್ತೆ, ಈ ಕುರ್ಬಾನಿಯಲ್ಲಿ ಬಕ್ರೀದ್ ಟೈಮಲ್ಲಿ ಯಾವ ಥರ ಹೋಗುತ್ತೆ, ಹಬ್ಬ ಹರಿದಿನಗಳಲ್ಲಿ ಯಾವ ಥರ ಹೋಗುತ್ತೆ, ಒಂದು ಪ್ಲಾನಿಂಗ್ ಮಾಡಿಕೊಂಡು ಆ ಟೈಮಲ್ಲಿ ಮೇಕೆ ತಂದು ಆ ಥರ ಸಾಕಾಣಿಕೆ ಮಾಡಿ ಆ ಥರ ಮಾರಾಟ ಮಾಡೋದ್ರಿಂದ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಅಂತ ಅನ್ಕೊತೀನಿ ನಾನು.
ಒಂದೇ ಥರ ಮಾಡೋದು, ಒಂದೇ ಥರ ಇದು ಮಾಡೋದ್ರಿಂದ ರೈತರು ಅಂತಿರ್ತಾರೆ, ಸರ್ ನಮಗೆ ಲಾಭದಾಯಕ ಬರ್ತಾ ಇಲ್ಲ, ಒಳ್ಳೆ ಇದಿಲ್ಲ, ಆದಾಯ ಇಲ್ಲ, ಸೊ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಈ ಥರ ಹಬ್ಬ ಬಂದಾಗ ಒಂದು ಟೈಪ್ ತರೋದು, ಆಮೇಲೆ ಕುರ್ಬಾನಿ ಟೈಮಲ್ಲಿ ಯಾವ ಥರ ಹೋಗುತ್ತೆ, ಜನರ ಬೇಡಿಕೆಗೆ ಅನುಗುಣವಾಗಿ ರೈತರು ಸಾಕಾಣಿಕೆ ಮಾಡಿದರೆ ಒಳ್ಳೆ ಆದಾಯ ಪ್ರತಿಯೊಂದರಲ್ಲಿ ಇದೆ ಅಂತ ಹೇಳ್ತೀನಿ. ಬರೀ ರೈತರು ಅಂದ್ರೆ ಸಾಕಾಣಿಕೆ ಅಷ್ಟೇ ಅಲ್ಲ, ತಂದು ಮಾರಾಟ ಮಾಡಿ ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದರೆ ಒಳ್ಳೆ ಇದರಲ್ಲಿ ಲಾಭ ಮಾಡ್ಕೋಬೋದು ಮೇಕೆಯಲ್ಲಿ ಅಂತ ಹೇಳ್ತೀನಿ ನಾನು. ಶಿರೋಹಿ ಅಷ್ಟೇ ಅಲ್ಲ, ಬೀಟೆಲ್, ಬರ್ಬರಿ, ಸೋಜತ್, ಗುಜ್ರಿ, ತೋತಾಪುರಿ, ಜಮ್ನಾಪುರಿ ಯಾವುದೇ ತಳಿ ಬೇಕಾದಂತಂದ್ರೂ ಅವ್ರ ಹತ್ರ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಒಂದ್ಸಲ ಪರಿಶೀಲನೆ ಮಾಡಿ, ಅವ್ರಿಗೆ ಪರಿಶೀಲನೆ ಮಾಡಿ ಡೈರೆಕ್ಟಾಗಿ ಹೋಗಿ ನೋಡಿ ಮಾಡಿ ನೀವು ಕುರ್ಬಾನಿ ಬ್ಯಾಚ್ ಏನಂತಂದರೆ ಬಕ್ರೀದ್ ಸಲುವಾಗಿ ಆರಾಮಾಗಿ ಪರ್ಚೇಸ್ ಮಾಡಿ ಕರ್ನಾಟಕದಲ್ಲಿ ಯಾರಿಗೆ ಬೇಕಾದ್ರೂ ನೀವು ಮಾರಾಟ ಮಾಡ್ಕೋಬೋದು ಅಂತ ಹೇಳ್ತೀನಿ ನಾನು. ಇಲ್ಲ ಅಂತಂದರೆ ಬ್ರೀಡಿಂಗ್ ಪರ್ಪಸ್ ನೀವು ಯಾರಿಗೂ ಮಾರಾಟ ಮಾಡ್ತಂದ್ರೆ ಬ್ರೀಡರ್ ಆಗಿನೂ ಮಾರಾಟ ಮಾಡ್ಬೋದು. ಸಾಕಾಣಿಕೆಗೆ ಬೇಕಾದ್ರೂ ಸಾಕಾಣಿಕೆ ಬೇಕಾದ್ರೂ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಹಿಂದಿಯಲ್ಲಿ ಮಾತಾಡಿ ಅಂತ ಹೇಳ್ತೀನಿ ನಾನು. ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.